ये आंगन ये द्वारे, सूरज सितारे, कहता ये संसार है। ओ परम पिता के प्रियजनों का स्वागत बारंबार है।
ಓಂ ಶಾಂತಿ.
ओ परम पिता के।
ಧನ್ಯವಾದಗಳು ಅಕ್ಕವರಿಗೆ. ಇವತ್ತು ಶಿವಲೀಲಾ ಕಲ್ಯಾಣಿ ಅಕ್ಕವರು ಹೊನವಾಡವರ ಸೊಸೆ, ಅವರಿಗೆ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಚಂದ್ರಶೇಖರ್ ಹೊನವಾಡಣ್ಣವರು, ಅವರು ಶಿವಲೀಲಾ ಅಕ್ಕನವರ ಹಾಗೂ ಹೊನವಾಡಣ್ಣವರ ಮಗ, ಅವ್ರಿಗೂ ಕೂಡ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ತಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಹೊನವಾಡ ಅಕ್ಕವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಬಸಾಪುರಣ್ಣವರು, ಬಳನವರು ಅವ್ರಿಗೂ ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ವರ್ತಮಾನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ದಿನನಿತ್ಯದ ವೃತ್ತಿ ಜೀವನದ ಜೊತೆಗೆ ಅವರು ವೃತ್ತಿಯನ್ನು ಮಾಡ್ತಾ ಇದ್ದು ಅದರ ಜೊತೆ ಜೊತೆಗೆ ಹೆಚ್ಚಿನ ಅಭ್ಯಾಸವನ್ನು ಮಾಡಿ ಪಿಹೆಚ್ ಡಿ ಪದವಿಯನ್ನು ಪಡೆದಿರುವಂಥದ್ದು ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯದ ಪರಿವಾರದ ಒಬ್ಬ ಸದಸ್ಯೆ. ಅವರು ಈ ಒಂದು ಪದವಿಯನ್ನು ಪಡೆದಿರುವಂಥದ್ದು ಎಲ್ಲರ ಹೆಮ್ಮೆಯ ವಿಷಯ. ಅದಕ್ಕೆ ಬಾಬಾರವರ ಮನೆಯಲ್ಲಿ ಬಾಬಾರ ಮಕ್ಕಳು, ಬಾಬಾರ ಪರಿವಾರದವರು ಹಾಗೂ ಬಾಬಾರ ಮನೆಯ ಸಂಬಂಧ ಸಂಪರ್ಕದಲ್ಲಿ ಇರುವಂಥವರು. ಅವರು ಪ್ರತಿನಿತ್ಯ ಕ್ಲಾಸಿಗೆ ಬರೋದಕ್ಕೆ ಆಗ್ತಾ ಇದ್ರು ಕೂಡ, ಯಾಕಂದರೆ ವೃತ್ತಿ ಜೀವನದಲ್ಲಿ ವೃತ್ತಿಯನ್ನು ಮಾಡೋದು ಕ್ಲಾಸಿಗೂ ಬರೋದು ಕಠಿಣ ಆಗ್ತದೆ. ಆದ್ದರಿಂದ ಅವರು ರೆಗ್ಯುಲರ್ ಕ್ಲಾಸಿಗೆ ಬರದೇ ಇದ್ರೂ ಕೂಡ ಬಾಬಾರವರ ಒಂದು ಜ್ಞಾನವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಅವರು ಪದವಿಯನ್ನು ಪಡೆದಿರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಖುಷಿ. ಆ ಕಾರಣದಿಂದ ಬಾಬಾರವ್ರ ಮನೆಯಿಂದ ಅವರಿಗೆ ನಾವು ಗೌರವ ಸನ್ಮಾನವನ್ನು ಅರ್ಪಿಸಬೇಕು ಅಂತ ಇಚ್ಛೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಬಾಬಾರ ಮನೆಯಿಂದ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಇಚ್ಛೆ ಪಡ್ತೀನಿ.
ಧನ್ಯವಾದಗಳು. ನಾನು ಶಿವಲೀಲಕ್ಕವ್ರಿಗೆ ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ಶುಭ ಮುಂಜಾನೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಅಕ್ಕಂದ್ರ, ಅಣ್ಣಂದಿರು ಹಾಗೂ ನಾಗರತ್ನ ಅಕ್ಕವರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ನಾನು ಯಾವ ರೀತಿಯಾದಂಥ ಒಂದು ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಂಡೆ ಅಂತಂದರೆ, ನಾನು ಮಾಡಿದ್ದು, ನಾನು ಆಯುರ್ವೇದ ಫೀಲ್ಡ್ ಅಂದರೆ ಆಯುರ್ವೇದಿಕ್ ಡಾಕ್ಟರು. ನಾನು ಇಲ್ಲಿ ಬಸವೇಶ್ವರ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಗುಜರಾತಿನ ಪಾರುಲ್ ಯೂನಿವರ್ಸಿಟಿ ವಡೋದರ ಆ ಯೂನಿವರ್ಸಿಟಿಯಲ್ಲಿ ನಾನು ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಂಡಿದ್ದೇನೆ. ಅದರಲ್ಲಿ ನಾವು ಮುಂಚೆ ನಾನು ಒಂದು ಎಕ್ಸಾಮ್ ಕರೆದಿದ್ರು ಅವರು, ನಾ ಎಕ್ಸಾಮ್ದಲ್ಲಿ ಹೋಗಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅಂತ ಇತ್ತು. ಆ ಎಂಟ್ರೆನ್ಸ್ ಎಕ್ಸಾಮ್ ಕೊಟ್ಟಾಗ ಅದು ನನ್ನ ಎಂಟ್ರೆನ್ಸ್ ಎಕ್ಸಾಮ್ ಕ್ಲಿಯರ್ ಆಯಿತು. ಆವಾಗ ನಾನು ಕ್ಲಿಯರ್ ಆದಮೇಲೆ ಇಷ್ಟೊಂದು ದೂರ ಹೆಂಗೆ ಹೋಗೋದು, ಗುಜರಾತ್ ಸ್ಟೇಟಲ್ಲೇ ಒಬ್ಬಳೇ ಹೋಗೋದು, ಲೇಡೀಸ್ ಹೆಂಗೆ ಹೋಗೋದು ಅಂತ ತುಂಬ ಒಂದು ಭಾಳ ವಿಚಾರ ಮಾಡಿದೆ. ವಿಚಾರ ಮಾಡಿದಾಗ ಒಂದು ಸಲ ನಮ್ಮ ಕೆಲವೊಂದು ಇಲ್ಲ ಪಾಸ್ ಆಗಿದೆ, ಎದಕ್ಕೆ ನೀವು ಅದನ್ನು ಬಿಡ್ತೀರಾ, ಮುಂದುವರಿಸ್ರಿ ಅಂತ ಹೇಳಿದರು. ಅದಕ್ಕೋಸ್ಕರ ನೋಡೋಣ ಅಂತ ಹೇಳ್ಕೊಂಡು ನಾನು ಹೋಗಿ ಒಂದು ಅಡ್ಮಿಷನ್ ಮಾಡಿದೆ. ಅಡ್ಮಿಷನ್ ಮಾಡಿದಾಗ ಕೆಲವೊಂದು ನಾವು ನಾಲ್ಕೈದು ಜನ ಗ್ರೂಪ್ ಇತ್ತು ಅಡ್ಮಿಷನ್ ಮಾಡಿದಾಗ. ಅವಾಗ ಏನು ಅಂದ್ಕೊಂಡ್ವಿ, ಎಲ್ಲರೂ ಸೇರಿ ಹೋಗಬಹುದು ಅಂತ. ಆವಾಗ ಮುಂದೆ ಏನು ಮಾಡಿದರು ಅವರು ಅಂದರೆ, ನಮ್ಮ ಬೇರೆ ಬೇರೆ ವಿಷಯದಲ್ಲಿ ಬೇರೆ ಬೇರೆ ವಿಷಯದಲ್ಲಿ ಬೇರೆ ಬೇರೆ ಅವ್ರನ್ನ ಕರಿ ಕರೀಲಿಕತ್ರು. ಅಂದರೆ ಎಲ್ಲರನ್ನೂ ಕೂಡಿ ಕರೀತಿರ್ಲಿಲ್ಲ. ಆವಾಗ ತುಂಬ ಕಷ್ಟ ಆಯ್ತು ನಮಗೆ, ಮತ್ತೆ ಹೇಗೆ ನಾವು ಅಂತ. ಆವಾಗ ಮತ್ತೆ ಏನೋ ಒಂದು ಬಾಬಾವರ ಆಶೀರ್ವಾದ, ಏನೋ ಒಂದು ಧೈರ್ಯದಿಂದ ಏನು ಮಾಡಿದ್ವಿ, ಒಬ್ಬರೇ ಟ್ರಾವೆಲಿಂಗ್ ಮಾಡಬೇಕು ಅನ್ನೋ ಒಂದು ಕಲ್ತ್ಕೊಂಡ್ವಿ. ಹೆಂಗೆ ನಾವು ಒಬ್ಬರೇ ಟ್ರಾವೆಲಿಂಗ್ ಮಾಡಬೇಕು, ಲೇಡೀಸ್ ಇದ್ರೂ ನಾವು ಒಬ್ಬರೇ ಹೋಗಿ ನಾವೆಲ್ಲ ಮಾಡಬಹುದು ಅನ್ನೋದೊಂದು ಒಂದು ಇದರಿಂದ ಒಂದು ನಾ ಕಲಿತೆ. ಯಾವ ರೀತಿ ಹೋಗಬೇಕು, ಯಾವ ರೀತಿ ಟ್ರಾವೆಲಿಂಗ್ ಮಾಡಬೇಕು, ಎಷ್ಟೇ ದೂರ ಇದ್ದರೂ ನಾವು ಹೋಗಿ ಮಾಡಬಹುದು ಅನ್ನೋ ಒಂದು ಧೈರ್ಯ ಬಂತು. ಈ ರೀತಿಯಾದಂಥ ನಾವು ಎವ್ರಿ ಒಂದು ಆರು ತಿಂಗಳಿಗೊಮ್ಮೆ ಹೋಗಿ ನಮ್ದು ಏನಾಗಿರುತ್ತೆ, ಕಾ ನಮ್ಮ ಕೆಲಸ ಏನಾಗಿರುತ್ತೆ ಅನ್ನೋದು ಅಲ್ಲಿ ನಾವು ಹೇಳಿ ಬರಬೇಕು. ನಾವು ಎಷ್ಟೆಷ್ಟು ವರ್ಕ್ ಮಾಡೀವಿ, ಏನೇನು ಕೆಲಸ ಮಾಡಿದೀವಿ, ಅವ್ರು ಕೊಟ್ಟಿರ್ತಿರ್ತಾರೆ ನಮ್ಗೆ ಕೆಲವೊಂದು ಕೆಲಸಗಳು, ಯಾವ ರೀತಿ ನಾವು ಮಾಡಿದ್ವಿ ಅನ್ನೋ ಅವ್ರ ಮುಂದೆ ಅದನ್ನು ಮಂಡನೆ ಮಾಡಿ ಬರಬೇಕು. ಆ ಮಂಡನೆ ಮಾಡಿದ ಮೇಲೆ ಅದು ಒಂದು ಎಂಟು ಕೋರ್ಸ್ ಇರುತ್ತೆ. ಅದೆಲ್ಲ ಎಂಟು ಕೋರ್ಸ್ ಆದಮೇಲೆ ಅವರು ನಮಗೆ ಒಂದು ಪದವಿಯನ್ನು ಇದು ಕೊಡ್ತಾರೆ. ಆ ಈ ರೀತಿಯಾದಂಥ ಒಂದು ನಾಲ್ಕು ಐದು ವರ್ಷದ ಜರ್ನಿ ಇದು. ಇದು ಒಂದೆರಡು ವರ್ಷ ಅಲ್ಲ, ಕಂಪ್ಲೀಟ್ ಐದು ವರ್ಷ ಒಂದು ಜರ್ನಿಯಲ್ಲಿ ಈ ರೀತಿಯಾದಂಥ ಒಂದು ಪದವಿಯನ್ನು ನಮಗೆ ಕೊಡ್ತಾರೆ ಅವ್ರು. ನಾವು ಎವ್ರಿ ಸಿಕ್ಸ್ ಮಂತ್ಸಿಗೊಮ್ಮೆ ಅಲ್ಲೇ ಹೋಗಿ ನಾವು ಅವರಿಗೆ ನಮ್ಮ ಕಾರ್ಯದ ಏನು ಮಾಡಿದ್ದೀವಿ ಅನ್ನೋದು ಎಲ್ಲ ನಾವು ಒಪ್ಪಿಸಿ ಬರಬೇಕು. ಅದು ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ ಆ ಯೂನಿವರ್ಸಿಟಿ, ಯಾಕಂದರೆ ಅದು NAAC accredited A plus plus university, top one university in Gujarat. ಹಾಗಿರೋದ್ರಿಂದ ಅಲ್ಲಿ ಭಾಳಷ್ಟು ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ ಯೂನಿವರ್ಸಿಟಿದು. ಆ ರೂಲ್ಸ್ ರೆಗ್ಯುಲೇಷನು ಕೆಲವೊಂದು ನಾವು ಆರ್ಟಿಕಲ್ ಪಬ್ಲಿಕೇಶನ್ ಅಂತ ಇರುತ್ತೆ, ಅದು ಎಲ್ಲ high indexed journal article publication ಮಾಡಿದರೆ ಮಾತ್ರ ಅವರು ನಮಗೆ ಪದವಿಯನ್ನು ಕೊಡ್ತಾರೆ, ಇಲ್ಲಾಂದರೆ ಕೊಡೋದಿಲ್ಲ. ಅವು ಪಬ್ಲಿಕೇಶನ್ ಆಗಬೇಕಂದ್ರೆ ಒಂದು ವರ್ಷ ಎರಡು ವರ್ಷ ಟೈಮ್ ತಗುತ್ತೆ. ಈ ರೀತಿಯಾದಂಥ ಒಂದೊಂದು ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ, ಅವು ಎಲ್ಲ ನಾವು ಮಾಡಲೇಬೇಕು. ಮಾಡಿದರೆ ಮಾತ್ರ ಅವರು ಪದವಿಯನ್ನು ಕೊಡ್ತಾರೆ. ಈ ರೀತಿಯಾದಂಥ ಇವೆಲ್ಲ ಘಟ್ಟಗಳನ್ನು ನಾವೆಲ್ಲ ಮಾಡಿದ ಮೇಲೆ ಲಾಸ್ಟಿಗೆ ನಮಗೆ ಪದವಿ ಕೊಡ್ತೀವಿ. ಇದೆಲ್ಲ ಆಗಬೇಕಾದ್ರೆ ನಮ್ಮ ಬಾಬಾರ ಆಶೀರ್ವಾದದಿಂದ ಇದನ್ನು ನಾನು ಪಡೆದುಕೊಂಡೆ ಅಂತ ಹೇಳಲು ಇಚ್ಛಿಸುತ್ತೇನೆ. ಹಾಗಾಗಿ ಇದನ್ನು ಮಾಡಲು ಕೆಲವೊಂದು ನಾವು ಕ್ಯಾಂಪನ್ನು ಹಾಕಿದ್ರು, ಅಕ್ಕೋರು ಭಾಳ ಹೆಲ್ಪ್ ಮಾಡಿದ್ರು. ಒಂದು ಎರಡು ಮೂರು ಸಲ ಕ್ಯಾಂಪ್ ಹಾಕಿದ್ವಿ ಇಲ್ಲಿ ಆಯುರ್ವೇದ ಕಾಲೇಜಿನಿಂದ, ಅದು ಕೂಡ ತುಂಬ ಹೆಲ್ಪ್ ಆಯಿತು ನಮ್ಮ ಕಾರ್ಯಕ್ಕೆ. ಹಾಗಾಗಿ ಈ ಪದವಿಯನ್ನು ಮುಗಿಸ್ಕೊಂಡ್ವಿ. ಹೀಗೆ ನಮ್ಗೆ ಈ ಕಾರ್ಯಕ್ರಮಕ್ಕೆ ಅಕ್ಕೋರು ನಿನ್ನೆ ಒಂದು ಆಮಂತ್ರಣ ಕಳಿಸಿದ್ರು ನಮಗೆ, ಬಂದು ಈ ರೀತಿ ಮಾಡಬೇಕು. ನಮ್ಗೆ ಭಾಳ ಹೆಮ್ಮೆ ಅನ್ನಿಸ್ತು ಅಕ್ಕೋರು ಈ ಥರ ಕರೆದು ನಮಗೆ ಈ ರೀತಿ ಗೌರವವನ್ನು ಮಾಡಿದ್ದಕ್ಕಾಗಿ. ಎಲ್ಲರಿಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಮತ್ತು ನಾಗರತ್ನ ಅಕ್ಕೋರಿಗೆ ನನಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಶುಭ ಹಾರೈಕೆಗಳನ್ನು, ಹಾರೈಕೆ ನುಡಿಗಳನ್ನು ನೀಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಅಲ್ಲೇ ಕೊಡಿ.
ಅವರು ನಾವು ಬಾಗೇವಾಡಿ ಹೈಸ್ಕೂಲ್ದಲ್ಲಿ ಕಲಿಯುವಾಗ ಅವರು ನಮಗಿಂತ ಎರಡು ವರ್ಷ ಮುಂದಿದ್ದರು. ಪ್ರತಿಯೊಂದರಲ್ಲಿಯೂ ಭಾಗವಹಿಸಿ ಉತ್ತಮ ವಿದ್ಯಾರ್ಥಿ ಅಂತ ಅವರು ಪ್ರಸಿದ್ಧಿ ಪಡೆದಿದ್ದರು. ಅಂಥವರ ಸೊಸೆ ಇವತ್ತಿನ ದಿವಸ ಈ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಇವತ್ತೇ ನಮ್ಗೆ ಗೊತ್ತಾಯಿತು. ಅವರು ಸಾಧಕರು, ಒಳ್ಳೆಯ ಪ್ರಯತ್ನವಾದಿಗಳಂತ ಗೊತ್ತಿತ್ತು, ಆದರೆ ಇಷ್ಟು ಸಾಧನೆ ಮಾಡ್ತಾರೋ ಅಂತ ನಮ್ಗೆ ಗೊತ್ತಿರಲಿಲ್ಲ. ಇವತ್ತಿನ ದಿವಸ ಅವರು ಸಾಧನೆ ಮಾಡಿದ್ದು ನಮಗೆಲ್ಲ ಹೆಮ್ಮೆಯ ವಿಷಯ. ಯಾಕೆಂದರೆ ನಾವೆಲ್ಲ ಓಂ ಶಾಂತಿ ಬಳಗದವರು, ನಾವೆಲ್ಲ ಪರಮಾತ್ಮನ ಪ್ರೀತಿಯ ಮಕ್ಕಳು. ನಮ್ಮ ಒಬ್ಬರ ಸಹೋದರಿ ಈ ಥರ ಸಾಧನೆ ಮಾಡ್ತಾಳೆ ಅಂತ ನಾವೇ ಸಾಧನೆ ಮಾಡಿದಂತೆ ಅಷ್ಟು ನಮ್ಗೆ ಸಂತೋಷ ಆಗಿದೆ. ಅದಕ್ಕೆ ದೇವರು ಅವ್ರಿಗೆ ಇನ್ನಿಷ್ಟು ಶಕ್ತಿಯನ್ನು ಕೊಡಲಿ, ಇದೇ ಥರ ಅವರು ಪ್ರಗತಿಯನ್ನು ಹೊಂದಲಿ ಅಂತ ಆಶಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಅಣ್ಣವರಿಗೆ. ಬಸಾಪುರಣ್ಣವರು ಕೂಡ ಎರಡು ಶುಭ ಹಾರೈಕೆ ನುಡಿಗಳನ್ನು ನೀಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ಓಂ ಶಾಂತಿ. ಪ್ರಪ್ರಥಮವಾಗಿ ಗುಜರಾತ್ ಯೂನಿವರ್ಸಿಟಿಯ ಪ್ರಸಿದ್ಧ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಪಡೆದಂಥ ಸಹೋದರರಿಗೆ ಕಂಗ್ರ್ಯಾಚುಲೇಷನ್ಸ್. ನಾವು ಎಜುಕೇಷನ್ ಅಂದ್ರೆ ಸ್ಟೂಡೆಂಟ್ಗೆ ಮಾತ್ರ ಸೀಮಿತ ಅಂತ ತಿಳ್ಕೊಂತೇವೆ, ಆದರೆ ಸಾಧಕರಿಗೆ ಅದು ಅಲ್ಲ, ಜೀವನ ಪರ್ಯಂತ ಕಲಿಯೋದು ಇರ್ತೈತಿ. ನಾವು ಒಂದು ಡಿಗ್ರಿ ಆದ ತಕ್ಷಣ ಮುಗೀತಂತಲ್ಲ. ಕೆಲವ್ರು ಏನು ಮಾಡ್ತಾರೆ, ಒಂದು ನೌಕರಿ ಸಿಕ್ಕರೆ ಮುಗೀತು, ಅಲ್ಲಿಗೆ ಡಿಗ್ರಿ ಆಯ್ತು ನೌಕರಿ ಆಯ್ತಂತ. ಬಟ್ ಸಾಧಕರು ಆ ರೀತಿ ಇರಲ್ಲ, ಒಂದಿನ ಒಂದು ಸಾಧನೆ ಮಾಡ್ತಾರೆ. ಅದು ಒಬ್ಬ ಮಹಿಳೆ ಮದುವೆ ಆದ ನಂತರ ಸಹ ಆಸಕ್ತಿ ತೋರಿಸ್ತಾರಲ್ಲ, ಅದು ಇಂಪಾರ್ಟೆಂಟು. ಆ ಕಡೆ ಸಂಸಾರನ ಬ್ಯಾಲೆನ್ಸ್ ಮಾಡಬೇಕು, ಈ ಕಡೆ ಎಜುಕೇಷನ್ ಇದು ಮಾಡಬೇಕು. ಅದು ಇಲ್ಲೇ ಸೇವೆ ಸಲ್ಲಿಸ್ಕೊಂತ ಬೇರೆ ರಾಜ್ಯಕ್ಕೆ ಹೋಗಿ ಬೇರೆ ಭಾಷೆ ಸಂಪರ್ಕದಲ್ಲಿ ಪಿ ಎಚ್ ಡಿ ಮಾಡೋದು, ಒಬ್ಬ ಮಹಿಳೆ ಅಥವಾ ಒಬ್ಬಳೇ ಅಡ್ಡಾಡಿ ಅಲ್ಲಿ ಯೂನಿವರ್ಸಿಟಿಯಲ್ಲಿ ಅದು ಪಿ ಎಚ್ ಡಿ ಅಂದ್ರೆ ಅಷ್ಟು ಸರಳಿಲ್ಲ. ಸುಮಾರು ಸಲ ಸ್ಕ್ರೂಟ್ನಿ ಆಗ್ತೈತಿ. ಆರ್ಟಿಕಲ್ ಇವ್ರು ಹತ್ತು ಸಲ ಬರೆದ್ರು ಮತ್ತೆ ಚೇಂಜ್ ಮಾಡ್ತಿರ್ತಾರೆ ಗೈಡ್ ಆಗಲಿ ಅಥವಾ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ. ಅದನ್ನೆಲ್ಲ ಎದುರಿಸಿ ತಾಳ್ಮೆಯಿಂದ ಪೇಷನ್ಸಿಂದ ಪದವಿ ಪಡೆದದ್ದು, ಪಿ ಎಚ್ ಡಿ ಪಡೆದದ್ದು ನಿಜವಾಗಿ ಹೆಮ್ಮೆ ವಿಷಯ. ಅದು ಹೇಗೆ ನಾವು ನೀವು ಹೇಗೆ ಈಗಲೂ ರಿಟೈರ್ಡ್ ಆದ್ರೆ ಅಥವಾ ಅರವತ್ತು ಎಪ್ಪತ್ತು ವರ್ಷ ಆದ್ರೆ ಇನ್ನೂ ಹೇಗೆ ರೆಗ್ಯುಲರ್ ಕ್ಲಾಸ್ ಬರ್ತಾಯಿದ್ವಿ, ಕ ಬಾಬಾರ ಜ್ಞಾನ ಮುರಳಿ ಕಲಿಬೇಕು ಹಂಗೆ ಆಸಕ್ತಿ ಇರ್ತೈತಿ. ಆ ನಿಟ್ಟಿನಲ್ಲಿ ಅವರು ಸಾಧನೆ ಮಾಡಿದ್ದು ನಮ್ಮ ಪರಿವಾರಕ್ಕೆ ಭಾಳ ಹೆಮ್ಮೆ ವಿಷಯ. ಅವ್ರಿಗಿನ್ನೂ ಆ ಪಿ ಎಚ್ ಡಿ ಪಡೆದಿದ್ದರಿಂದ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ಬಸವೇಶ್ವರ ಕಾಲೇಜಿನಲ್ಲಿ ಇರುವ ಎಲ್ಲ ವಿದ್ಯಾರ್ಥಿಗಳು ಅದು ಬಹಳ ಸಹಾಯಕರ ಆಗ್ತೈತೆ ಅಂತಂದು ಆಶಿಸಿ, ಇನ್ನೂ ಹೆಚ್ಚಿನ ಆಸಕ್ತಿ, ವಯಸ್ಸು, ಆಯುಷ್ಯ ನೀಡಿ ಒಳ್ಳೆಯ ಜ್ಞಾನ ನೀಡಿ ಅಂತಂದು ಆಶಿಸಿ ನಾನು ಮಾತು ಮುಗಿಸ್ತೇನೆ. ಓಂ ಶಾಂತಿ.
ಧನ್ಯವಾದಗಳು ಅಣ್ಣವರ. ಶಿವಲೀಲಾ ಅಕ್ಕನವರ ಪತಿಯಾಗಿರುವಂತಹ ಚಂದ್ರಶೇಖರ್ ಹೊನವಾಡಣ್ಣವರು ಕೂಡ ತಮ್ಮೆರಡು ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ಕೇಳ್ಕೊಂಡು.
ಓಂ ಶಾಂತಿ, ಶುಭ ಮುಂಜಾನೆ. ನಮ್ಮ ಶ್ರೀಮತಿ ಆದಂಥ ಡಾಕ್ಟರ್ ಶಿವಲೀಲಾ ಅವರು ಹದಿನೈದು ವರ್ಷದ ಸರ್ವಿಸ್ ನಂತರ ಪಿ ಎಚ್ ಡಿ ಮಾಡುವುದಾಯಿತು. ಅದು ಪಿ ಎಚ್ ಡಿ ಮಾಡುವುದು ನಮ್ಮ ತಂದೆಯವರ ಆಸೆಯಾಗಿತ್ತು. ನಮಗೆ ಕಂಪಲ್ಸರಿ ಇರದ ಕಾರಣ ನಾನು ನನ್ನ ಶ್ರೀಮತಿಯವರಿಗೆ ತನುಮನದಿಂದ ಸಹಾಯ ಮಾಡಿ ಅವ್ರಿಗೆ ಪಿ ಎಚ್ ಡಿ ಮಾಡಿದ್ವಿ. ಅಣ್ಣವರು ಹೇಳಿದಂತೆ ಮನೆ ಕೆಲಸ, ಕಾಲೇಜ್ ಕೆಲಸ, ಹೊರಗಿನ ಕೆಲಸಗಳನ್ನು ಮಾಡುತ್ತಾ ಅವರು ಪಿ ಎಚ್ ಡಿ ಮುಗಿಸಿದ್ದಕ್ಕೆ ನಾನು ಕೂಡ ಧನ್ಯವಾದ ಹೇಳಿ, ಇದರಿಂದ ಉಳಿಕಿದ ಯುವಕರಿಗೂ ಕೂಡ ಪ್ರೇರಣೆಯಾಗಿರುತ್ತದೆ. ನಾವಿಬ್ಬರು ಸತಿಪತಿಯರ ಸದುಪಯೋಗವನ್ನು ತಾವೆಲ್ಲರೂ ಓಂ ಶಾಂತಿ ಪರಿವಾರದವರು ತಗೋಬೇಕಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನನ್ನ ಮಗಳು ಶಿವಲೀಲಾ ಕಲ್ಯಾಣಿಯವರು ಪಿ ಎಚ್ ಡಿ ಪದವಿ ಪಡೆದಿದ್ದಕ್ಕೆ ನಮ್ಮೆಲ್ಲರಿಗೆ ಬಹಳ ಖುಷಿಯಾಗಿದೆ. ನಮ್ಮ ಮನೆತನಕ್ಕೆ ಬಹಳ ಹೆಮ್ಮೆ ತಂದುಕೊಟ್ಟಿದ್ದಾಳೆ. ಇದೇ ರೀತಿ ಬಾಬಾ ಅವರು ಅವಳಿಗೆ ಬುದ್ಧಿಯನ್ನು ಕೊಟ್ಟು ಮೇಲ್ ಮೇಲಕ್ಕೆ ಎತ್ತುವಂತೆ ಮಾಡಲೆಂದು ನಾನು ಆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಬಾಬಾನವರ ಪರವಾಗಿ, ಬಾಬಾ ಅವರ ಮನೆಯ ಪರವಾಗಿ ನಾನು ಬೇಡಿಕೊಳ್ಳುತ್ತೇನೆ.
ಧನ್ಯವಾದಗಳ ಅಕ್ಕವರಿಗೆ. ಇದೇ ರೀತಿ ಶಿವಲೀಲಾ ಅಕ್ಕವರು ಈಗ ಪ್ರತಿಯೊಬ್ಬ ಒಬ್ಬ ಹೆಣ್ಮಗಳು ಒಂದು ಮನೆ ನೋಡ್ಕೊಂಡು ಹೋಗೋದೇನೆ ಇವತ್ತಿನ ಕಾಲದಲ್ಲಿ ಎಷ್ಟೊಂದು ಭಾರ ಇರ್ತದೆ. ಆ ಮನೆ ಜೊತೆಗೆ ವೃತ್ತಿನೂ ಕೂಡ ಎರಡನೇ ಭಾರ, ಹಾಗೂ ವೃತ್ತಿಯಲ್ಲಿನೂ ಕೂಡ ಎಷ್ಟೊಂದು ಜವಾಬ್ದಾರಿ ಇರ್ತದೆ. ಅದ್ರ ಜೊತೆ ಜೊತೆಗೆ ಮತ್ತು ಈ ಪದವಿಯನ್ನು ತಗೊಳ್ಳೋದಕ್ಕೆ ಎಷ್ಟೆಲ್ಲ ಪರಿಶ್ರಮ, ಇದೊಂದು ಹೋರಾಟನೇ ಸರಿ. ಅದಕ್ಕೆ ಈ ಒಂದು ಹೋರಾಟದಲ್ಲಿ ವಿಜಯಿಯಾಗಿದ್ದಾರೆ, ಈ ಒಂದು ಪದವಿಯನ್ನು ಪಡೆದಿದ್ದಾರೆ. ಭಗವಂತ ಅವರಿಗೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಪದವಿಯನ್ನು ಪಡೆಯುವಂಥ ಶಕ್ತಿಯನ್ನು ಕೊಡಲಿ ಹಾಗೂ ವೃತ್ತಿ ಜೀವನದಲ್ಲಿ ಅವರು ಪಡೆದಿರುವಂತಹ ಪದವಿಯ ಸದುಪಯೋಗ ಮಾಡಿಕೊಳ್ಳಿ ಹಾಗೂ ಅವರು ಪಡೆದಿರುವಂತಹ ಅಥವಾ ಶಿಕ್ಷಣ, ಜ್ಞಾನ ಸಮಾಜದ ಸೇವೆಯಲ್ಲಿ, ಸರ್ವರ ಕಲ್ಯಾಣದ ಕಾರ್ಯದಲ್ಲಿ ಸದುಪಯೋಗ ಆಗ್ತಾ ಇರಲಿ. ಎಲ್ಲರದನ್ನು ಆಶೀರ್ವಾದ ಪಡೆದುಕೊಂಡು ಇನ್ನೂ ಹೆಚ್ಚು ಹೆಚ್ಚು ಬೆಳೀತಾ ಹೋಗಲಿ ಅನ್ನುವಂತಹ ವಿಚಾರವನ್ನು ವ್ಯಕ್ತಪಡಿಸ್ತಾ ತಮ್ಮೆಲ್ಲರ ಆಶೀರ್ವಾದ, ಶುಭ ಸಂಕಲ್ಪ ಅವರಿಗೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ, ಮತ್ತು ಹೊನವಾಡಣ್ಣವರು ಯಾಕೋ ಬಂದಿಲ್ಲ ಅನುಪಸ್ಥಿತಿಯಲ್ಲಿ, ಅವ್ರಿಗೂ ಕೂಡ ಅವರು ಇಂತಹ ಒಬ್ಬ ಸೊಸೆಯನ್ನು ಪಡೆದಿದ್ದಾರೆ ಅಂತಂದರೆ ಅವರೂ ಕೂಡ ಭಾಗ್ಯವಂತರು. ಅದಕ್ಕೆ ಇಂಥ ತಂದೆ ತಾಯಿ ಅಂತ ಅತ್ತಿ ಮಾವ ಅವ್ರದ್ದು ಎಲ್ಲರದೂ ಸಹಯೋಗ ಇದ್ದಾಗನೇ ಪ್ರತಿಯೊಂದು ಕಾರ್ಯ ಆಗ್ತದೆ. ಯಾವುದೇ ಒಂದು ಕಾರ್ಯದಲ್ಲಿ ಸಫಲತೆಯನ್ನು ಪಡಿಬೇಕು ಅಂದರೆ ಎಲ್ಲರದೂ ಶುಭ ಸಂಕಲ್ಪ, ಆಶೀರ್ವಾದ ಬೇಕಾಗ್ತದೆ. ಎಲ್ಲರ ಶುಭ ಸಂಕಲ್ಪ ಆಶೀರ್ವಾದದಿಂದ ಈ ಪದವಿಯನ್ನು ಪಡೆದಿರೋದು ಇನ್ನೂ ಇನ್ನೂ ಹೆಮ್ಮೆಯ ವಿಷಯ. ಶಿವಲೀಲಾ ಅಕ್ಕವರಿಗೆ ಭಗವಂತ ಆ ಆಯುಷ್ಯ, ಆರೋಗ್ಯ, ಸಂಪತ್ತು, ಶಕ್ತಿ ಎಲ್ಲವನ್ನೂ ಇನ್ನೂ ಇರಲಿ ಅಂತ ಕೇಳಿಕೊಂಡು ತಮ್ಮ ಒಂದು ಈ ಒಂದು ಕರೆಗೆ ಓಗೊಟ್ಟು ಬಂದು ಈ ಸನ್ಮಾನವನ್ನು ಸ್ವೀಕರಿಸಿರುವುದಕ್ಕೆ ತಮಗೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ಎರಡು ನಿಮಿಷ ಪರಮಾತ್ಮನ ನೆನಪಿನೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಓಂ ಶಾಂತಿ.